ಎಷ್ಟೋ ಜನ ಹೆಣ್ಮಕ್ಳು ಮೂಲೆ ಕೂತವ್ರು ಎದ್ದು ಇವತ್ತು ಹೊರಗೆ ಬಂದು ಕಸಬರ್ಗಿ ತಗೊಂಡು ಕಸಬರ್ಗಿಲ್ಲ ಹೊಡೆದು ಓಡಿಸ್ತೀವಿ ಹಿಂದಿ ಮಾತಾಡೋರ್ನ ಅಂತ ಹೇಳೋ ಮಟ್ಟಿಗೆ ನಾವು ಹೆಣ್ಮಕ್ಳು ಗಟ್ಟಿ ಆಗ್ಬಿಟ್ಟಿದ್ವಿ. ನಾವು ಕೇಳಿದಂತ ಬಾಗಲಕೋಟೆ ಜಿಲ್ಲೆಗೆ ಮೆಡಿಕಲ್ ಕಾಲೇಜನ್ನ ಕೊಡಬೇಕಾಗಿತ್ತು. ಅನುದಾನ 2 ಸಲ ಬಜೆಟ್ ಇದ್ರೊಳಗಡೆ ಕೂಡ 6 ಉತ್ತರ ಕೊಟ್ರು. ಅಷ್ಟು ಕೊಡೋಕೆ ಯೋಗ್ಯತೆ ಇರ್ಲಾರ್ದವ್ರು ನಮ್ಮ ಮತ ಕ್ಷೇತ್ರಕ್ಕೆ ಬರೋಣಂತ ಯೋಗ್ಯ. ನಾವು ದಡ್ರ, ನಾವು ಕಿವಿಲಿ ಹೂ ಇಟ್ಕೊಂಡಿದೀವ ಮಾನ್ಯ ಮುಖ್ಯಮಂತ್ರಿನವರೇ, ನೀವು ನಮ್ಮನ್ನ ದಡ್ರ ಮಾಡ್ತಿದ್ದೀರಿ. ಆದ್ರೆ ಉತ್ತರ ಕರ್ನಾಟಕ ಜನ ಇದಾರಲ್ಲ, ಬಾಗಲಕೋಟೆ ಡಿಸ್ಟ್ರಿಕ್ಟ್ ಜನ ಯಾರು ದಡ್ರಲ್ಲ, ಅವಕಾಶ ಕೊಟ್ಟಿದೀವಿ. ತಿರುಗಿ ಬಿದ್ರೆ ನಿಮ್ ಸರ್ಕಾರ ಉಳಿಯೋದಿಲ್ಲ. ನೀವು ಕೊಡೋ 2000 ರೂಪಾಯಿ ತಗೊಂಡು ಕರೆಂಟ್ ಫ್ರೀ ಕೊಟ್ಟಂತ ಫ್ರೀ ಕರೆಂಟ್ ತಗೊಂಡು ಧಾರಾವಾಹಿ ನೋಡ್ತಾ ರೊಟ್ಟಿ ತಡ್ತಾ ಕೂಡ ಹೆಣ್ಮಕ್ಳು ನಾವಲ್ಲ, ತಿಳಿತಲ್ಲ. ನಾವು ಧಾರಾವಾಹಿ ನೋಡ್ರು ನೋಡದೆ ಇದ್ರು ಕೂಡ ನಮಗ ಅದೇನೋ ಬೇಡ ಅಂತ ಬದಿಗಿಟ್ಟು ನಡಿಗ್ ಸರಗ ಸುತ್ತಿ ಕಸಬರಿಗೆ ತಗೊಂಡು ರೋಡ್ಗೆ ಇಳಿದಿದ್ದೇ ಆದ್ರೆ ನಿಮ್ಮ 5 ಭಾಗ್ಯದ ನಮ್ಗೆ ಅವಶ್ಯಕತೆ ಇಲ್ಲ ನಮಗೆ ಮಕ್ಕಳಿಗೆ.
Siddaramaiah ಅವರವ್ರನ್ನ ನೋಡೋಕೆ ಹೋಗಿದ್ರಿ ಅವತ್ತು, ಯಾವ ಊರಲ್ಲಿ ಅದು?
ಹೌದು, ಇದು ರಬಕವಿ ಬನಹಟ್ಟಿ ಹೌದು ಹೌದು.
ರಬಕವಿ ಬಣ.
ಅವರು
ಏನಾಯ್ತು ಮೇಡಮ್ ಆ ಇನ್ಸಿಡೆಂಟ್?
ಕರ್ನಾಟಕದ ಮುಖ್ಯಮಂತ್ರಿನ ಭೇಟಿ ಆಗೋದು ನನಗೆ ಅಧಿಕಾರ ಐತಾ ಇಲ್ಲ? ನಾನ್ ಮತ ಹಾಕಿನ ಇಲ್ಲ, ನನಗೆ ಅಧಿಕಾರ ಐತಿಲ್ಲ ಪ್ರಶ್ನೆ ಮಾಡೋದು ಬಿಡ್ರಿ. ನಾನು ಅವ್ರನ್ನ ಭೇಟಿ ಮಾಡ್ಲಿಕ್ಕ ಬಡ ಮಕ್ಕಳು ಮೆಡಿಕಲ್ ಕಾಲೇಜ್ ಇರ್ಲಾರ್ದ ಎಷ್ಟೋ ಬಡ ಮಕ್ಕಳೆಲ್ಲ ಏನ್ ಮಾಡ್ಬೇಕು? ಇನ್ಸಿಡೆಂಟ್ ಏನಂತಂದ್ರೆ 2014-15ರಲ್ಲಿ ಮೆಡಿಕಲ್ ಕಾಲೇಜ್ ಘೋಷಣೆ ಮಾಡಿದ್ರು, ಅನುದಾನ ಕೂಡ ನಾವೇ ಕೊಡ್ತೀವಿ ಅಂತಂದ್ರು.
ಹ್ಮ್
2014-15ರಲ್ಲಿ ಅವ್ರು ಮಾಡಿದ್ದ ಘೋಷಣೆ ಮಾಡಿದ್ದ ಕಾಲೇಜ್ನ ಅವ್ರು ಯಾಕೆ ಕೊಡಬಾರ್ದು?
ಹ್ಮ್
ಅವಾಗ ನಮ್ಮ ಸರ್ಕಾರ ಅವಾಗ ಘೋಷಣೆ ಮಾಡಿದ್ವಿ, ನಮ್ಮ ಸರ್ಕಾರ ಇರ್ಲಿಲ್ಲ, ಬಿಟ್ಟು ಹೋತು ಅಂತ. ನೆಕ್ಸ್ಟ್ ಟೈಮ್ ಎಲೆಕ್ಷನ್ ಬಂತು, MLA election ಟೈಮ್ದಾಗ ನಾನೇನಾದ್ರೂ ಗೆದ್ದಿದ್ದೆ ಕರೆ ಆದ್ರೆ ನಾನು ಫಸ್ಟ್ ಬಜೆಟ್ ನಲ್ಲೇನೆ ನಿಮ್ಗೆ ಅನುದಾನ ಘೋಷಣೆ ಮಾಡ್ತೀವಿ, ಗುದ್ಲಿ ಪೂಜೆಗೆ ನಾನೇ ಬರ್ತೀನಿ ಅಂತಂದು ಕೊಟ್ಟ ಮಾತಿಗೆ ತಪ್ಪು ನಡೆದಂತ ಸಿದ್ದರಾಮಯ್ಯನವರಿಗೆ ನಮ್ಮ ಕಡೆಯಿಂದ ಧಿಕ್ಕಾರ.
ಹ್ಮ್ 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 ಹ್ಮ್
ಕರ್ನಾಟಕ ರಕ್ಷಣಾ ವೇದಿಕೆ ಕಡೆಯಿಂದ ಕೊಟ್ಟ ಮಾತಿಗೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು ಮಾನ್ಯ ಸಿದ್ದರಾಮಯ್ಯನವರೇ ಅಂತಂದು ನಾನು ಫೇಸ್ಬುಕ್ ಸ್ಟೇಟ್ ಮೇಲೆ ಒಂದು ಕೊಟ್ಟಿದ್ದೆ. ನಾನು ಏನಕ್ಕೆ ಕೊಟ್ಟ ಮಾತಿನ ತಪ್ಪಿದ್ದಾರೆ ಅಂತಂದ್ರೆ, ನೀವು ಗೆಲ್ಲೋಕೋಸ್ಕರ, ನೀವು ಅಧಿಕಾರ ಪಡೆಯೋಕೋಸ್ಕರ ಜನರ ಕಣ್ಣಿಗೆ ಮಣ್ಣೆಚ್ಚಬೇಡಿ.
ಹ್ಮ್ ಹ್ಮ್
ಅಂದ್ರ ನಾವು ರಾತ್ರಿ ನೋಡಿ ಬಾವಿ ಹಗ್ಲಿನ ನಮ್ಮನ್ನ ನುಗ್ಗಿಸ್ಬೇಡ್ರಿ, ಹೌದಾ?
ಹಾ ಹಾ ಹ್ಮ್
ನಾವ್ ನೋಡೇ ಆಗೈತಿ ಈಗ. ಆದ್ರೂ ಕೂಡ ಮತ್ತೆ ಒಮ್ಮೆ ಅವಕಾಶ ಕೊಡ್ತಾರ ನಮ್ಗ, ಘೋಷಣೆ ಮಾಡ್ತಾರ ಅಂತ ಒಂದು ಭರವಸೆದಿಂದ ಅವ್ರ ಅರ್ಶ್ ಬಂದಾಗ ಮತ್ತೆ ಒಂದ್ಸಲಿ ನಾವು ಕೇಳಿದ್ವಿ.
ಹ್ಮ್
ಮತ್ತೆ ಬಜೆಟ್ನಾಗ ಮತ್ತೆ 6 ಉತ್ತರ ಕೊಟ್ರು, ದುಡ್ಡಿಲ್ಲ ದುಡ್ಡಿಲ್ಲ. ದುಡ್ಡು ಯಾರಪ್ಪನ ಮನೆ ಸೋತ್ರಿ?
ಹ್ಮ್
ಅನುದಾನ ಕೊಡ್ಲಿಕ್ಕೆ ಯಾಕೆ ಆಗ್ತದೆ? ಈ ಬಿಟ್ಟಿ ಭಾಗ್ಯ ಕೊಟ್ಟಿದಿರಲ್ಲ, ನಾವೇನಾದ್ರು ಮನೆಗ್ ಬಂದ್ ಕೇಳಿದ್ವಾನ ಬಿಟ್ಟಿ ಭಾಗ್ಯ ಕೊಡ್ರಿ, ನಮ್ ಗಂಡ ನಮ್ಗ್ ದುಡ್ಡು ಹೊಟ್ಟಿಗೆ ಆಗ್ತಾ ಇಲ್ಲ, ನಮ್ಮ ಮಕ್ಳು ಆಗ್ತಾ ಇಲ್ಲ, ಅಣ್ಣ ಅಪ್ಪ ಅಂತ ಹೋಗಿದ್ವ ನಾವು ಕಾಂಗ್ರೆಸ್ ಪಕ್ಷದ ಹತ್ರ?
ಹ್ಮ್ ಓಕೆ.
ಇಲ್ಲಲ್ಲ.
ಹ್ಮ್
ಮಾನ್ಯ ಮುಖ್ಯಮಂತ್ರಿಗಳಾಗ್ಲಿಕ್ಕೆ ಈ ಏನ್ ನೀವು 5 ಯೋಜನೆಗಳನ್ನು ಕೊಟ್ಟು ಜನರ ಕಣ್ಣಿಗೆ ಮಣ್ಣು ಎರಚಿದ್ರಲ್ಲ, ಎಷ್ಟೋ ಎಷ್ಟೋ ಮಕ್ಕಳ ಭವಿಷ್ಯ ಹಾಳಾಗ್ಲಿಕ್ಕತ್ತೈತಿ.
ಹ್ಮ್ ಹ್ಮ್
ಯಾಕಂದ್ರೆ ಈಗ ನನ್ನ ಮಗನೇ ಇವಾಗ ನಾನೊಂದು ಹೋರಾಟಗಾರ್ತಿ, ನಾವು ಯಾರು ಹೋರಾಟಗಾರರು ಯಾರು ಆಡಂಬರ ಜೀವನ ಇರೋರು ಯಾರು ಹೋರಾಟಗಾರರಾಗೋದಿಲ್ಲ. ಆ ತರ ಎಲ್ಲರೂ ಅವರು ಐಷಾರಾಮಿ ಜೀವನದೊಳಗೆ ಇರ್ತಾರ.
ಹ್ಮ್ ಹ್ಮ್ ಆಯ್ತು.
ನಾವು ಈ ಫೀಲ್ಡಿಗೆ ಬರಬೇಕು, ಕನ್ನಡ ನೆಲ ನಾಡು ನುಡಿ ಉಳಿಸ್ಬೇಕಂತಂದ್ರೆ ಬಡವರ ಉಳ್ಸಕ್ ಸಾಧ್ಯ. ಅವರಲ್ಲಿ ಆ ಕಿಚ್ಚಿರೋದು, ಆ ಕಿಚ್ಚನ್ ಹಚ್ಚಿದ್ದೆ ನಮ್ಮ ನಾರಾಯಣಗೌಡರು ಮತ್ತೆ ಬಸವರಾಜ ಧರ್ಮಂತವ್ರು ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ನಾರಾಯಣಗೌಡರು ಡಿಸೆಂಬರ್ 27ರ ಹಚ್ಚಿದ ಕಿಸ್ತು ಅಷ್ಟಿಷ್ಟ ಅಲ್ಲ.
ಹ್ಮ್
ನಾವು ಎಷ್ಟೋ ಜನ ಹೆಣ್ಮಕ್ಳು ಮೂಲೆ ಕೂತವ್ರು ಎದ್ದು ಇವತ್ತು ಹೊರಗೆ ಬಂದು ಕಸಬರ್ಗಿ ತಗೊಂಡು ಕಸಬರ್ಗಿಲ್ಲ ಹೊಡೆದು ಓಡಿಸ್ತೀವಿ ಹಿಂದಿ ಮಾತಾಡೋರ್ನ ಅಂತ ಹೇಳೋ ಮಟ್ಟಿಗೆ ನಾವು ಹೆಣ್ಮಕ್ಳು ಗಟ್ಟಿ ಆಗ್ಬಿಟ್ಟಿವಿ.
ಹ್ಮ್
ಹಂಗಿದ್ದಾಗ ನಾವು ಕೇಳಿದಂತ ಬಾಗಲಕೋಟೆ ಜಿಲ್ಲೆಗೆ ಮೆಡಿಕಲ್ ಕಾಲೇಜನ್ನ ಕೊಡ್ಬೇಕಾಗಿತ್ತು. ಅನುದಾನ 2 ಸಲ ಬಜೆಟ್ ಇದ್ರೊಳಗಡೆ ಕೂಡ 6 ಉತ್ತರ ಕೊಟ್ರು. ಅಷ್ಟು ಕೊಡಕ್ ಯೋಗ್ಯತೆ ಇರ್ಲಾರ್ದವ್ರು ನಮ್ಮ ಮತ ಕ್ಷೇತ್ರಕ್ಕೆ ಬರೋಣಂತೂ ಯೋಗ್ಯರಾ? ನೀವು ಯೋಗ್ಯರಾ ಹೇಳ್ರಿ? ನಾ ಕೇಳದ್, ನೀವು ಯೋಗ್ಯರಾ? ಅಲ್ಲಿ ಮುಖ್ಯಮಂತ್ರಿ ಆಗ್ಬೇಕಾದ್ರೂ ಕೂಡ ಭರವಸೆ ಕೊಟ್ರಿ. ನಾವ್ ದಡ್ರ? ನಾವ್ ಕಿವಿಲ್ ಹೂ ಇಟ್ಕೊಂಡಿದೀವ ಮಾನ್ಯ ಮುಖ್ಯಮಂತ್ರಿನವ್ರೆ, ನೀವು ನಮ್ಮನ್ನ ದಡ್ರ ಮಾಡ್ತಿದ್ದೀರಿ. ಆದ್ರೆ ಉತ್ತರ ಕರ್ನಾಟಕ ಜನ ಇದಾರಲ್ಲ, ಬಾಗಲಕೋಟೆ ಡಿಸ್ಟ್ರಿಕ್ಟ್ ಜನ ಯಾರು ದಡ್ರಲ್ಲ, ದಡ್ರಲ್ಲ. ಅವಕಾಶ ಕೊಟ್ಟಿದೀವಿ, ತಿರುಗಿ ಬಿದ್ರೆ ನಿಮ್ ಸರ್ಕಾರ ಉಳಿಯಾಗಲ್ಲ.
ಓಕೆ.
ಜನರಕ್ಕಿಂತ ಜಾಸ್ತಿ ಕರ್ನಾಟಕ ರಕ್ಷಣಾ ವೇದಿಕೆದವರು ಮೆಡಿಕಲ್ ಕಾಲೇಜ್ ವಿಷಯಕ್ಕೆ ಏನಾದ್ರು ಮತ್ತೊಂದ್ಸರಿ ಬಾಗಲಕೋಟೆ ಜಿಲ್ಲೆ ಒಳಗೆ ಏನಾದ್ರು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಟಿ ಎನ್ ನಾರಾಯಣಗೌಡರು ಹಾಗೆ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಬಸವರಾಜ ಧರ್ಮಂತಿ ಅವರು ಏನಾದ್ರು ಒಂದು ಕರೆ ಕೊಟ್ರೆ ಇಡೀ ಜಿಲ್ಲೆಯಾದ್ಯಂತ ದೊಡ್ಡ ಮಟ್ಟದ ಹೋರಾಟ ಆಕೈತೆ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಏನಕ್ಕಂತಂದ್ರ ಆ ಮೆಡಿಕಲ್ ಕಾಲೇಜಿಂದ ಆಗುವಂತ ಲಾಭಗಳು ನಿಮಗೆ ಗೊತ್ತಾ ಮುಖ್ಯಮಂತ್ರಿಯರೇ? ಎಷ್ಟು ಜನಕ್ಕೆ ಎಜುಕೇಶನ್ ಸಿಗುತ್ತಾ, ಎಷ್ಟು ಜನಕ್ಕೆ ಇದು ಆಗುತ್ತಾ ಅನ್ನೋದ್ರ ಬಗ್ಗೆ ನಿಮ್ಗ ಅದ್ರ ಮಾಹಿತಿ ಆಯ್ತಾ? ನಾನೇನ್ ಅನ್ನೋದಂತಂದ್ರೆ, ನೀವು ಸರ್ಕಾರ ನಾಳಕ್ ಬಂದಿರೋದೇನಕ್ಕೆ? ಬಡವ್ರನ್ನ ಉದ್ಧಾರ ಮಾಡ್ಲಿಕ್ಕ, ಬಡವ್ರನ್ನ ಹಾಳು ಮಾಡ್ಲಿಕ್ಕ? ನನ್ನ ಪ್ರಶ್ನೆ. ಅಥವಾ ನಿಮ್ಮ ಕಡೆಯಿಂದ, ನಿಮ್ಮ ಸರ್ಕಾರದಿಂದ ನಮ್ಮ ಇದಕ್ಕಾಗಿದ್ದೇನು? ಮಾತೆತ್ತಿದ್ರೆ ಹೇಳ್ತಿರಲ್ಲ, ಈ ಸೌಲಭ್ಯ ಈ ಸೌಲಭ್ಯ, ನಾವು ಕೇಳಿದ್ವಾ? ನಾನೇನ್ ಏನ್ ಹೇಳಕ್ ಇಷ್ಟಪಡ್ತೀನಿ ಮಾನ್ಯ ಮುಖ್ಯಮಂತ್ರಿ ಅವ್ರಿಗೆ, ರಾಜ್ಯ ಸರ್ಕಾರದವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಹೆಣ್ಮಕ್ಳು ನೀವು ಕೊಡೋ 2000 ರೂಪಾಯಿ ತಗೊಂಡು, ಕರೆಂಟ್ ಫ್ರೀ ಕೊಟ್ಟಂತ ಫ್ರೀ ಕರೆಂಟ್ ತಗೊಂಡು ಧಾರಾವಾಹಿ ನೋಡ್ತಾ ರೊಟ್ಟಿ ತಡ್ತಾ ಕೂಡ ಹೆಣ್ಮಕ್ಳು ನಾವಲ್ಲ, ತಿಳಿತಲ್ಲ? ನಾವು ಧಾರಾವಾಹಿ ನೋಡ್ರು ನೋಡದೆ ಇದ್ರು ಕೂಡ ನಮಗ ಅದೇನೋ ಬೇಡ ಅಂತ ಬದಿಗಿಟ್ಟು ನಡಿಗೆ ಸರಗ ಸುತ್ತಿ ಕಸಬರಿಗೆ ತಗೊಂಡು ರೋಡ್ಗೆ ಇಳಿದಿದ್ದೇ ಆದ್ರೆ ನಿಮ್ಮ ಐದು ಭಾಗ್ಯದ ನಮ್ಗೆ ಅವಶ್ಯಕತೆ ಇಲ್ಲ. ನಮಗೆ ಮಕ್ಕಳಿಗೆ ಎಜುಕೇಶನ್ ಬೇಕು, ನಮ್ಮ ಸಮಾಜ ಸುಧಾರಣೆ ಆಗಬೇಕು, ಸಮಾಜಕ್ಕಾಗುವ ಒಳಿತುಗಳನ್ನ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳೇ. ಉಪಾಧ್ಯಕ್ಷ ಆ ಸ್ಟೇಟ್ಮೆಂಟ್ ಕೊಟ್ಟೆ, ಇದು ಕೊಟ್ಟೆ, ನಮಗದು ಬೇಡ. ನಮಗ ಅತಿ ಶೀಘ್ರದಲ್ಲಿ ಕನ್ನಡ ಮೀಸಲಾತಿ, ಕನ್ನಡದ ಉದ್ಯಮಗಳಿಗೆ ಐತಲ್ಲ, ನಮ್ಮ ಕನ್ನಡ ಮಕ್ಕಳಿಗೆ ಉದ್ಯೋಗ ಕೊಡ್ಬೇಕು. ಹೊರ ರಾಜ್ಯದಿಂದ ಬಂದಂತ ಈ ಹಿಂದಿ ಮಾತಾಡೋ ಬೋಳಿ ಮಕ್ಕಳನ್ನೆಲ್ಲ ಒದ್ದು ಹೊರಗೆ ಹಾಕ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಅವ್ರು ನಮ್ಮಲ್ಲಿ ಅರ್ಹರಲ್ಲ.
ಮೇಡಮ್, ಓಕೆ ಮೇಡಮ್, ರಾಜೇಶ್ವರಿ ಯಾರು ಮೇಡಮ್ ಅವರು?
ರಾಜೇಶ್ವರಿ ಯಾರು ಅಂತಂದ್ರೆ ಒಂದ್ ಸಾಮಾನ್ಯ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಬಂದಂತ ನನ್ನ ರಾಜೇಶ್ವರಿ ಹಿರೇಮಠ ಅಂದ್ರೆ ನಾನು ನನ್ನ ಹುಟ್ಟೂರು ಬಾಗಲಕೋಟೆ ಡಿಸ್ಟ್ರಿಕ್ಟ್ ರಬಕವಿ ತಾಲೂಕು ತೇರದಾಳ ಅಂತ.
ತೇರದಾಳ.
ನಾನು ಬಡ ಜಂಗಮನ ಮಗಳು ರಾಜೇಶ್ವರಿ. ನನ್ನ ತಂದೆ ಶಿವಲಿಂಗಯ್ಯ ಮಹಾಲಿಂಗಯ್ಯ ಹುಣಸಾಳ್ ಮಠ ಅಂತ.
ಓಕೆ.
ನಾನು ಸಾಮೂಹಿಕ ಜೀವನದಿಂದ ಒಂದ್ ಸ್ವಲ್ಪ ಬ್ರೇಕ್ ಕೊಟ್ಟು ಸಮಾಜದಕ್ಕೆ ಇನ್ ಕಡೆಯಿಂದ ಏನಾದ್ರು ಒಂದ್ ನೋಡ್ಬೇಕನ್ನೋ ಒಂದು ಆಸೆಕ್ಕಾಗಿ ಒಂದಿಷ್ಟು ನನ್ನ ಬರೇ ಎಲ್ಲಾ ಹೆಣ್ಮಕ್ಳು ಬರೇ ಸಾಮಾಜಿಕ ಜೀವನ, ಸ್ವಂತ ಜೀವನ ಬರೀ ಇದನ್ನೇ ಮಾಡ್ತಾ ಹೊಂಟ್ರೆ ಸಾಮಾಜಿಕ ಜೀವನ ಕಡೆ ನೋಡೋರು ಯಾರು ಅನ್ನೋದಾಗ ಅದ್ರೊಳಗ ಅದೃಷ್ಟ ಒಂದ್ ಸ್ವಲ್ಪ ಕೈ ಕೊಡತ್ತಂತಾರಲ್ಲ, ಲಕ್, ಅದು ನಂಗೆ ಕೈ ಕೊಟ್ಟಾಗ ನಾನು ನನ್ನ ವೈವಾಹಿಕ ಜೀವನಗಳನ್ನ ಸ್ವಲ್ಪ ಅದರಿಂದ ಬದಿಗಿಟ್ಟು ನನ್ನ ತವ್ರ ಮನೆಗೆ ಬಂದು ಮಕ್ಕಳ ಆಲನ ಪಾಲನೆ ಮಾಡ್ತಾ ಇದ್ದಾಗ ಒಂದ್ ಸಣ್ಣದಾಗ ಒಂದ್ ಫ್ಯಾಕ್ಟ್ರಿ ನಡೆಸ್ತಾ ಇದ್ದೆ, ಒಂದು ಉದ್ಯಮಿ ನಾನು. ಅಗರಬತ್ತಿ ಶಿವಭಕ್ತಿ ಎಂಟರ್ಪ್ರೈಸಸ್ ಅಂತಂದು ಒಂದು ಹೆಣ್ಮಕ್ಳಿಗೆ ಕೆಲಸ ಕೊಡುವಂತ ಒಂದ್ ಸಣ್ಣ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಿರೋಳು ನಾನು.
ಓಕೆ.
ಹಾಗೆ ಈಗ ನೋಡ್ತಿರ್ಬೇಕಾದ್ರೆ ಫೇಸ್ಬುಕ್ ಇದು ನೋಡ್ತಿರ್ಬೇಕಂದ್ರೆ ಕೆಲವು ಸಲ ಹೋರಾಟಗಳಲ್ಲಿ ನಮ್ಮ ನಾರಾಯಣಗೌಡರು ಮಾಡಿದಂಥ ಹೋರಾಟಗಳು, ಆಮೇಲೆ ಇಲ್ಲಿ ಬಾಗಲಕೋಟೆಯಲ್ಲಿ ನಡೆದಂತ ಹೋರಾಟಗಳನ್ನ ನೋಡಿ ನನಗೂ ಯಾಕೆ ಇದೊಂದು ಒಳ್ಳೆ ವೇದಿಕೆಯಲ್ಲಿ ಅವಕಾಶ ಸಿಕ್ಕರೆ ನಾನು ಯಾಕೆ ದುಡಿಬಾರ್ದು, ಒಂದು ಅಳಿಲು ಸೇವೆ ಮಾಡಬಾರ್ದು, ಕನ್ನಡ ನಾಡ ನುಡಿಗೋಸ್ಕರ ಜಗತ್ತಿಗೆ ಬಂದಿದೀವಿ, ಹೋಗೋದು ಖಚಿತ.
ಬಂದಿ ಬಂದ್ಮೇಲೆ ಹೋಗೋದು ಖಚಿತ, ನಾವು ಶಾಶ್ವತ ಅಲ್ಲ. ಬಂದು ಹೋಗೋದ್ರ ನಡಬರ್ಕೆ ಏನಾದ್ರೂ ಒಂದು ಸಾಧಿಸ್ಬೇಕು ಅನ್ನೋ ಮನಸ್ಥಿತಿ ಇರೋಳು. ನೊಂದು ಹೆಣ್ಮಕ್ಳು ಕಣ್ಣೀರ್ ಒರೆಸ್ಬೇಕು ಅಂದ್ರೆ ಸಮಾಜಕ್ಕೆ ಬರ್ಬೇಕು. ಬರ್ಬೇಕು ಅಂದ್ರೆ ಯಾವ್ದ್ಯಾವ್ದೋ ಆರಿಸ್ಕೊಂಡು ಯಾವ್ದಾವ್ದೋ ದಾರಿನ ಆರಿಸ್ಕೊಂಡು ನಾವು ಬಂದ್ರೆ ಆ ಸಾದಿ ಮುಟ್ಟಕ್ ಆಗೋದಿಲ್ಲ. ನಾನು ಕರ್ನಾಟಕ ರಕ್ಷಣಾ ವೇದಿಕೆ ಶೆಲ್ಲೇನ್ ಹಾಕೊಂಡು ಇದಕ್ ಬಂದ್ರೇನೆ ನಾನು ಹೆಣ್ಮಕ್ಳ ಕಣ್ಣೀರ್ ಒರ್ಸಕ್ ಸಾಧ್ಯ ಅಂತ ದಿಟ್ಟ ನಿರ್ಧಾರ ಮಾಡಿ ಕರ್ನಾಟಕ ರಕ್ಷಣಾ ವೇದಿಕೆಗೆ ಪ್ರಪ್ರಥಮ ಬಾರಿಗೆ ನಾವು ಪಾದಾರ್ಪಣೆ ಮಾಡಿದ್ದು ಜೂನ್ನಲ್ಲಿ ಬಂದಿರೋದು, 2019 ಬಂದಿರೋದು. ಕಾರ್ಯದರ್ಶಿಯಾಗಿ ಬಂದೆ. ನನ್ನ ಆ ಕೆಲಸ, ಶ್ರದ್ಧೆ, ನನ್ನ ಬಹಳ ಕಡಿಮೆ ಟೈಮ್ನಲ್ಲಿ ಒಂದು ಜಿಲ್ಲಾ ಅಧ್ಯಕ್ಷ ಆಗಿ ನೋಡುವಂತ ಒಂದು ಅವಕಾಶನ ನಮ್ಗೆ ಶ್ರೀಮಾನ ನಮ್ಮ ರಾಜ್ಯಾಧ್ಯಕ್ಷರಾದ ಅಣ್ಣ ನಾರಾಯಣ ಗೌಡ್ರು ಆಮೇಲೆ ಬಸವರಾಜ್ ಧರ್ಮಂತಿ ಅವರು ಕೊಟ್ಟಿದ್ದಕ್ಕೆ ನಾನು ಅವ್ರಿಗೆ ಈಗೂ ಕೂಡ ಹಣೆ ಮನೆದು ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಏನಕ್ಕಂದ್ರೆ ಯಾವುದೋ ಒಂದು ಮೂಲೆಯಲ್ಲಿ ಇರೋರನ್ನ ಗುರುತಿಸಿ ಇವಾಗ ನೀವು ಸಹೋದರರು ಅಕ್ಕ ನೀವು ಯಾವ ಊರವರು ಅಂತ ಕೇಳೋ ಮಟ್ಟಿಗೆ ನನ್ನನ್ನು ಬೆಳೆಸಿದ್ದಾರೆ ಅಂತಂದ್ರೆ ನನ್ನ ದೇಹದೊಳಗೆ ಕೊನೆ ಉಸಿರು ಇರೋವರೆಗೂ ನನ್ನ ಕರ್ನಾಟಕ ರಕ್ಷಣಾ ವೇದಿಕೆಗೋಸ್ಕರ ದುಡಿತೀನಿ, ಮಡಿತೀನಿ. ಮಣ್ಣಲ್ಲಿ ಮಣ್ಣಾದ್ರೂ ಕೂಡ ಕನ್ನಡ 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 ಅಂತಾನೆ ಹೇಳೋಳು. ಅದಕ್ಕೋಸ್ಕರನೇ ಬದುಕೋಳು.
ಈಗ ಎಷ್ಟು ವರ್ಷ ಆಯ್ತು ತಾವು ಈ ಒಂದು ಕರವೇಯಲ್ಲಿ ಕೆಲಸ ಮಾಡಕ್ಕೆ?
ಕರವೇ 2019 5ನೇ ವರ್ಷ ಚಾಲು ಇದೆ.
5ನೇ ವರ್ಷ.
5ನೇ ವರ್ಷದ ನನ್ನ ಪ್ರಯಾಣ.
ಓಕೆ.
ಸ್ಟಾರ್ಟಿಂಗ್ ನಾನು ಬಂದಾಗ ಕಾರ್ಯದರ್ಶಿ ಆದೆ. ಒಂದ್ ವರ್ಷ ದುಡಿಯೋಷ್ಟ್ರೊಳಗಡೆ ನನ್ನ ಬಹಳ ಸಮೀಪದಲ್ಲಿ ನಮ್ಮ ಪ್ರಧಾನ ಕಾರ್ಯದರ್ಶಿ ಆಗಿದ್ರು ಅವಾಗ. ಇವಾಗಿರೋ ಅಧ್ಯಕ್ಷರು ಬಸವರಾಜ ಧರ್ಮಂತಿ ಅವರು ನನ್ನ ಚಲನವಲನಗಳನ್ನು, ನನ್ನ ಕೆಲಸಗಳನ್ನ ಗುರುತಿಸಿ ಇವರು ಕಾರ್ಯದರ್ಶಿ ಆಗಿರೋದ್ ಬದಲಿ ಉಪಾಧ್ಯಕ್ಷರಾಗಿ ಕೊಟ್ರೆ ಇನ್ನೂ ಚೆನ್ನಾಗಿ ಕೆಲಸ ಮಾಡ್ಬೋದು ಅಂತ ಒಂದು ಅವಕಾಶನ ಕೊಟ್ಟಿದ್ದನ್ನ ನಾನು ಅದನ್ನು ಕೂಡ ದುರ್ಬಳಕೆ ಮಾಡ್ಕೊಳ್ಳಾರ್ದೆ ಉಪಯೋಗನ ಮಾಡ್ಕೊಂಡು ಬಹಳ ಕಡಿಮೆ ಅವಧಿಯಲ್ಲಿ, ನಿಮ್ಗೆ ಗೊತ್ತಾ, ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಅತಿ ಅತಿ ಅತ್ಯಂತ ಕಡಿಮೆ ಅವಧಿಗಳ ಮಹಿಳಾ ಜಿಲ್ಲಾಧ್ಯಕ್ಷ ಆಗಿರೋ ಏಕೈಕ ಕಾರ್ಯಕರ್ತ ನಾನು. ನಾನು ಅದನ್ನ ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ. ಏನಕ್ಕಂದ್ರೆ ಇಲ್ಲಿ ಎಷ್ಟು ಶ್ರದ್ಧೆ ಭಕ್ತಿಯಿಂದ ದುಡಿತೀವಲ್ಲ ಅಷ್ಟು ನಮ್ಮನ್ನ ಜನ ಗೌರವಿಸ್ತಾರ. ನಾವು ಇಲ್ಲಿ ಮಾಡ್ಬೇಕಾಗಿದ್ದು ಬರೀ ಸಂಸಾರ ಸಂಸಾರ ಏನಿದೆ ಅನ್ನೋ ಸಂಸಾರನಲ್ಲಿ ಆ ಜೀರೋ ತೆಗೆದ್ರೆ ಸಸಾರ. ನಮ್ಮ ಸಂಸಾರ ಅನ್ನೋದ್ರೊಳಗೆ ನಾನ್ ಜೀರೋ ತೆಗೆದು ಸಸಾರನ ಸಂಸಾರನ ತೆಗೆದಿಟ್ಟು ಸಮಾಜಕ್ಕಂತ ತಂದಿಟ್ಟು ನನ್ನ ರೂಟನ್ನ ಸರಳ ಮಾಡ್ಕೊಂಡ್ ಬಂದಿದ್ದೀನಿ. ನನ್ನ ಜೀವ ಇರೋವರೆಗೂ ನಾನು ಕನ್ನಡಕ್ಕೋಸ್ಕರನ ದುಡಿಯಕಿ, ಕನ್ನಡಕ್ಕೋಸ್ಕರನ ಇರೋಕಿ. ಮಣ್ಣಾಗ ಮಣ್ಣಾದ್ರೂ ಕೂಡ ಮತ್ತೊಂದ್ ದಿನ ಬಿಟ್ಟು ನಾನು ಏನಾದ್ರೂ ಮಣ್ಣಿಂದ ಹೊರಗೆ ತೆಗೆದು ನೋಡಿದ್ರೆ ಅವಾಗೂ ನನ್ನ ಹೃದಯ ಮಿಡಿತಿರುತ್ತೆ ಕನ್ನಡ ಕನ್ನಡ ಕನ್ನಡ.